ಎಂದು ಕೇಳಿದಿರಾ? ಎಲ್ಲ ಬಂಧನಗಳಿಂದ ಮುಕ್ತಿಯಾದ ಸ್ಥಿತಿ ಯಾವುದು? ಎಲ್ಲ ಧ್ಯಾನ, ಯೋಗ, ಶ್ರದ್ಧೆ, ಭಕ್ತಿ ಇವೆಲ್ಲವೂ ತಲುಪುವ ಅಂತಿಮ ತಾಣ ಯಾವುದು? ಅದೇ ಕೈವಲ್ಯ ಸ್ಥಿತಿ. ಇದು ಎಲ್ಲ ಸಾಧನೆಯ ಶಿಖರವಿದೆ, ಎಲ್ಲ ಯೋಗಿಗಳ ಕನಸು, ಎಲ್ಲ ಋಷಿಗಳ ಅನುಭವ. ಈ ದಿನದ ಈ ಅಧ್ಯಾಯದಲ್ಲಿ ನಾವು ಆ ದಿವ್ಯ ಸ್ಥಿತಿಯನ್ನು ಸಂಪೂರ್ಣವಾಗಿ ಅರಿಯೋಣ. ಕೈವಲ್ಯ ಎಂಬುದು ಆತ್ಮನು ತನ್ನ ನಿಜ ಸ್ವರೂಪವಾದ ಶುದ್ಧ ಚೈತನ್ಯದಲ್ಲಿ ನಿಲ್ಲುವ ಸ್ಥಿತಿ. ಇದು ಬಂಧನದಿಂದ ಸಂಪೂರ್ಣವಾದ ಮುಕ್ತಿಯ ಸ್ಥಿತಿ. ಇಲ್ಲ ಪುನರ್ಜನ್ಮ, ಇಲ್ಲ ಆಸೆ, ಇಲ್ಲ ಶೋಕ, ಇಲ್ಲ ಅಹಂಕಾರ. ಇದು ಯೋಗಿಗಳ ಅಂತಿಮ ಗುರಿ, ವೇದಾಂತದ ನಿಜಾರ್ಥ, ಧ್ಯಾನದ ಪರಮಾವಸ್ಥೆ. ಪ್ರಾಯೋಗಿಕ ಸಾಧನೆ, ಧ್ಯಾನ ಮತ್ತು ಸಮಾಧಿ, ಯೋಗಶ್ಚಿತ್ತವೃತ್ತಿ ನಿರೋಧ ಎಂಬಂತೆ ಮನಸ್ಸನ್ನು ನಿಯಂತ್ರಿಸಿ ಆತ್ಮದರ್ಶನ ಮಾಡಿಕೊಳ್ಳುವುದು. ಗುರು ಶಿಷ್ಯ ಪರಂಪರೆ, ಉಪನಿಷತ್ತುಗಳು ಒತ್ತಿ ಹೇಳುವ ತತ್ವಮಸಿ, ನೀನೇ ಅದು ಅನುಭವಕ್ಕೆ ಗುರುವಿನ ಮಾರ್ಗದರ್ಶನ ಅತ್ಯಗತ್ಯ. ನಿಷ್ಕಾಮ ಕರ್ಮ, ಭಗವದ್ಗೀತೆಯ ಪ್ರಕಾರ ಫಲಾಪೇಕ್ಷೆ ತ್ಯಜಿಸಿ ಕರ್ಮ ಮಾಡುವುದರಿಂದ ಚಿತ್ತಶುದ್ಧಿ. ಧ್ಯಾನದ ಮೂಲಕ ಕೈವಲ್ಯ ಪ್ರಕ್ರಿಯೆ. ಪತಂಜಲಿ ಯೋಗದ ಅಷ್ಟಾಂಗ ಮಾರ್ಗವನ್ನು ಅನುಸರಿಸಿದರೆ ಕೈವಲ್ಯವನ್ನೇ ತಲುಪಬಹುದು. ಯಮ ನೈತಿಕ ಶುದ್ಧತೆ, ನಿಯಮ ವೈಯಕ್ತಿಕ ಶುದ್ಧತೆ, ಆಸನ ದೇಹದ ಸ್ಥಿರತೆ, ಪ್ರಾಣಾಯಾಮ ಉಸಿರಿನ ನಿಯಂತ್ರಣ, ಪ್ರತ್ಯಾಹಾರ ಇಂದ್ರಿಯಗಳ ಹಿಂತೆಗೆದುಕೊಳ್ಳುವುದು, ಧಾರಣ ಮನಸ್ಸನ್ನು ಒಂದು ತತ್ವದಲ್ಲಿ ಸ್ಥಿರಗೊಳಿಸುವುದು, ಧ್ಯಾನ ಆ ತತ್ವದೊಂದಿಗೆ ನಿರಂತರ ಮಿಲನ, ಸಮಾಧಿ ಆತ್ಮಚೈತನ್ಯದಲ್ಲಿ ಲೀನ. ಈ ಎಲ್ಲ ಹಂತಗಳು ಒಟ್ಟಾಗಿ ಒಯ್ಯುವ ಪರಮಾವಸ್ಥೆಯೇ ಕೈವಲ್ಯ. ಪತಂಜಲಿ ಮಹರ್ಷಿಯ ಯೋಗ ಸೂತ್ರಗಳಲ್ಲಿದೆ ಒಂದು ಅಧ್ಯಾಯ, ಕೈವಲ್ಯಪಾದ. ಅದರಲ್ಲಿದು ಹೇಳಲಾಗುತ್ತದೆ. ಓಂ ತದಾ ದ್ರಷ್ಟು ಸ್ವರೂಪೇ ಅವಸ್ಥಾನಂ, ಅಂದರೆ ಆತ್ಮನು ತನ್ನ ಸ್ವರೂಪದಲ್ಲಿ ಸ್ಥಿರವಾದಾಗ, ಪ್ರಕೃತಿಯಿಂದ ಸಂಪೂರ್ಣವಾಗಿ ವಿಭಜಿತನಾದಾಗ ಅಲ್ಲಿ ಕೈವಲ್ಯ ಉಂಟಾಗುತ್ತದೆ. ಇದು ಪುರುಷ ಮತ್ತು ಪ್ರಕೃತಿ ನ ನಡುವೆ ಇರುವ ಸಂಯೋಗವನ್ನೇ ಮುಕ್ತಗೊಳಿಸುತ್ತೆ. ಅಲ್ಲಿ ಆತ್ಮ ಅಸಂಗ, ಶುದ್ಧ, ನಿರ್ಲಿಪ್ತ, ನಿರ್ವಿಕಾರ ಸ್ಥಿತಿಯಲ್ಲಿ ನಿಲ್ಲುತ್ತೆ. ಇದೇ ತತ್ವವನ್ನು ಉಪನಿಷತ್ತುಗಳು ಇಂಥ ರೀತಿ ವಿವರಿಸುತ್ತವೆ. ಓಂ ನ ಏವ ತಸ್ಯ ಕೃತೇನಾರ್ಥೋ ನಾಕೃತೇನೇಹ ಕಶ್ಚನ ನಾಸ್ಯ ಸರ್ವೇಷು ಭೂತೇಷು ಕಶ್ಚಿದರ್ಥ್ಯಪಿ ರೇಷಿತಃ ಇಶೋಪನಿಷತ್. ಅಂದರೆ ಕೈವಲ್ಯಸ್ಥ ವ್ಯಕ್ತಿಗೆ ಯಾವುದೇ ಕರ್ಮದ ಫಲ ಇಲ್ಲ. ಅವನು ಲೋಕದ ಮೇಲೆ ಯಾವ ಪರದಿನೆಯೂ ಇಲ್ಲ.
ಅಂಥ ಕೈವಲ್ಯಸ್ಥ ವ್ಯಕ್ತಿಯಲ್ಲಿ ಯಾವ ಲಕ್ಷಣಗಳು ಗೋಚರಿಸುತ್ತವೆ? ಅವನು ಯಾವುದೇ ಇಂದ್ರಿಯ, ಮನಸ್ಸಿನ ಆವರಣದಲ್ಲಿಲ್ಲ. ಅವನು ಮಾತಿನಲ್ಲಿ ಮೌನವಿದ್ದಷ್ಟು ಆತ್ಮದಲ್ಲಿ ದೀಪವಾಗಿರುತ್ತಾನೆ. ಅವನು ಕರ್ಮಕ್ಕೆ ಹೊಂದಿದವನೂ ಅಲ್ಲ, ಅವನು ಕರ್ಮದಿಂದ ಪಾರಾದವನು. ಅವನು ಆತ್ಮದ ಅರಿವಿನಲ್ಲಿ ಶಾಶ್ವತವಾಗಿ ಸ್ಥಿರನಾಗಿರುತ್ತಾನೆ. ಅವನಿಗೆ ಯಾರೂ ಶತ್ರುವಲ್ಲ, ಯಾರೂ ಸ್ನೇಹಿತನೂ ಅಲ್ಲ. ಅವನು ಎಲ್ಲರಲ್ಲೂ ಬರುವಾತ್ಮನೇ ನೋಡುತ್ತಾನೆ. ಮಿತ್ರರೇ, ಕೈವಲ್ಯ ಸ್ಥಿತಿ ಎಂದರೆ ಪರಮ ಮೌನ, ಪರಮ ಆತ್ಮಜ್ಞಾನ ಮತ್ತು ಪರಮ ಶಾಂತಿ. ಇದನ್ನು ತಲುಪುವುದು ಸುಲಭವಲ್ಲ, ಆದರೆ ಸಾಧ್ಯವಿಲ್ಲವೂ ಅಲ್ಲ. ಶ್ರದ್ಧೆ, ತಪಸ್ಸು, ಗುರುನ ಶಕ್ತಿ ಮತ್ತು ಆತ್ಮಶೋಧನೆಯುಳ್ಳ ಸಾಧನೆಯಿಂದ ಈ ದಿವ್ಯಸ್ಥಿತಿಗೆ ನೀವು ಕೂಡ ತಲುಪಬಹುದು. ಓಂ ಅದು ಎಲ್ಲರಲ್ಲಿಯೂ ಇದೆ, ಅದು ನಿಮ್ಮಲ್ಲಿಯೂ ಇದೆ. ನೀವು ಕೇವಲ ಅದನ್ನು ಅರಿಯಬೇಕು. ಈ ವಿಡಿಯೋ ನಿಮಗೆ ಸ್ಫೂರ್ತಿದಾಯಕವಾಯಿತೆ? ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ನಲ್ಲಿ ನಿಮ್ಮ ಅನಿಸಿಕೆಗಳನ್ನು ಹಂಚಿಕೊಳ್ಳಿ. ಈ ರೀತಿಯ ಆಧ್ಯಾತ್ಮಿಕ ಗಂಭೀರ ವಿಷಯಗಳನ್ನು ಕೇಳಲು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಬಳ್ಳಿಯಂತೆ ಬೆಳೆಯಲಿ ನಿಮ್ಮ ಆತ್ಮಜ್ಞಾನ. ಓಂ ಶಾಂತಿ ಶಾಂತಿ ಶಾಂತಿ.